ನಮಸ್ಕಾರ friends, welcome back to Tech News Kannada YouTube channel. ನಾನು ಸುನಿಲ್. ಇವತ್ತಿನ ವಿಡಿಯೋದಲ್ಲಿ ಗೃಹಜ್ಯೋತಿಯ ಗೃಹಜ್ಯೋತಿ ಯೋಜನೆಯ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಈ ಗುಡ್ ನ್ಯೂಸ್ ಏನಪ್ಪ ಅಂದರೆ, ಇದುವರೆಗೂ ಗ್ಯಾರಂಟಿ ಸ್ಕೀಮ್ ಅನ್ನೋ ಒಂದು ವೆಬ್ಸೈಟ್ ಏನಿದೆ, ಸರ್ಕಾರದ ವೆಬ್ಸೈಟು, ಇದ್ರ ಬಗ್ಗೆ ಎಲ್ರಿಗೂ ಗೊತ್ತೇ ಇರುತ್ತೆ. ಈ ವೆಬ್ಸೈಟ್ನಲ್ಲಿ ಗೃಹಜ್ಯೋತಿ ಯೋಜನೆ ನೋಂದಣಿಗೆ ಮಾತ್ರ ಅವಕಾಶ ಇತ್ತು. ಇವಾಗ ಗೃಹಜ್ಯೋತಿ ಯೋಜನೆಯಿಂದ ಡಿಲಿಂಕ್ ಮಾಡಿಸ್ಕೊಳ್ಳೋ ಡಿಲಿಂಕ್ ಮಾಡ್ಕೊಳ್ಳೋದಕ್ಕೂ ಕೂಡ ಇಲ್ಲಿ ಅವಕಾಶವನ್ನು ಸರ್ಕಾರ ನೀಡಿದೆ. ಈ ಡಿಲಿಂಕ್ ಅಂದರೆ ಏನು, ಅದನ್ನು ಯಾವ ಥರ ಮಾಡ್ಕೊಳ್ಳೋದು ಅನ್ನುವಂಥ ಪ್ರತಿಯೊಂದು ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಮೊದಲನೇದಾಗಿ ಡಿಲಿಂಕ್ ಅಂದರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಡಿಲಿಂಕ್ ಅಂದರೆ ಬೇರೆ ಏನೂ ಅಲ್ಲ, ಗೃಹಜ್ಯೋತಿ ಯೋಜನೆಯಿಂದ ಕ್ಯಾನ್ಸಲ್ ಮಾಡಿಕೊಳ್ಳೋದು. ಈಗ ನೀವು ಒಂದು ಬಾಡಿಗೆ ಮನೆಯಲ್ಲಿ ಇರ್ತೀರಾ, ಅಲ್ಲಿಂದ ನೀವು ಬೇರೆ ಕಡೆ ಎಲ್ಲ ಶಿಫ್ಟ್ ಆಗಬೇಕು, ಸ್ವಂತ ಮನೆಗೆ ಶಿಫ್ಟ್ ಆಗಬೇಕು ಅಥವಾ ಬೇರೆ ಬಾಡಿಗೆ ಮನೆಗೆ ಶಿಫ್ಟ್ ಆಗಬೇಕು. ಆದರೆ ನಿಮಗೆ ಇಷ್ಟು ದಿನ ಏನಾಗ್ತಾ ಇತ್ತು, ನೀವು ಬಾಡಿಗೆ ಮನೆಗೆ ಅಥವಾ ಸ್ವಂತ ಮನೆಗೆ ಹೋಗ್ಬೇಕಂತ ಅಂದರೂ ನಿಮಗೆ ಗೃಹಜ್ಯೋತಿ ಯೋಜನೆಯ ಫಲ ಲಾಭವನ್ನು ಗೃಹಜ್ಯೋತಿ ಯೋಜನೆಯ ಲಾಭವನ್ನು ಪಡ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಗೃಹಜ್ಯೋತಿ ಯೋಜನೆ ಫಲಾನುಭವಿ ಆಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಯಾಕಂದರೆ ನೀವು ಆಲ್ರೆಡಿ ಒಂದು ಬಾ ಒಂದು ಮನೇಲಿ ಇದ್ರಿ, ಅಲ್ಲಿ ನೀವು ಗೃಹಜ್ಯೋತಿ ಯೋಜನೆಯ ಫಲಾನುಭವಿ ಆಗಿದ್ದೀರಾ, ಅಲ್ಲಿಂದ ಕ್ಯಾನ್ಸಲ್ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಆದರೆ ಈಗ ಅದಕ್ಕೊಂದು ಅವಕಾಶವನ್ನು ಕೊಟ್ಟಿದ್ದಾರೆ. ನೀವು ಬೇರೆ ಒಂದು ಬಾಡಿಗೆ ಮನೆಗೆ ಹೋಗಬೇಕು ಅಂತಾರೆ, ಬೇರೆ ಅಥವಾ ಸ್ವಂತ ಮನೆಗೆ ಹೋಗ್ಬೇಕಂತಂದರೆ ಇಲ್ಲಿ ನೀವು ಯಾವ ಮನೇಲಿ ಇರ್ತೀರಾ ಅಲ್ಲಿಯ ಒಂದು ಗೃಹಜ್ಯೋತಿ ಯೋಜನೆಯ ಒಂದು ಏನು ಲಾಭ ಪಡ್ಕೊಂಡಿರ್ತೀರಲ್ಲ, ಸೊ ಅದನ್ನ ನೀವು ಕ್ಯಾನ್ಸಲ್ ಮಾಡ್ಕೊಳ್ಬೋದು. ಅದು ಯಾವ ಥರ ಏನು ಅನ್ನೋದನ್ನ ನಿಮಗೆ ನಾನು ತೋರಿಸ್ತೀನಿ. ಬನ್ನಿ ಆ ಒಂದು ವಿಡಿಯೋನ ನೋಡ್ಕೊಂಡು ಬರೋಣ.
ಇವಾಗ ಗೃಹಜ್ಯೋತಿ ಯೋಜನೆಯ ಡಿ ಲಿಂಕ್ ಯಾವ ಥರ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. ನಿಮ್ಮ ಮೊಬೈಲಲ್ಲಿ ಅಥವಾ ಕಂಪ್ಯೂಟರ್, ಲ್ಯಾಪ್ಟಾಪ್ ಯಾವುದ್ರಲ್ಲೂ ಕೂಡ ಮಾಡ್ಕೋಬೋದು. ಸೊ ನೀವು ನಿಮ್ಮ ಮೊಬೈಲ್ನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಗೂಗಲ್ ಇರುತ್ತಲ್ಲ, ಅಲ್ಲಿ ಗ್ಯಾರಂಟಿ ಸ್ಕೀಮ್ಸ್ ಅಂತ ಸರ್ಚ್ ಮಾಡಿ. ಈ ಒಂದು ವೆಬ್ಸೈಟ್ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ವೆಬ್ಸೈಟ್ ಓಪನ್ ಆಯಿತು. ಇಲ್ಲಿ ಯೋಜನೆಗಳ ಹೆಸರಿದೆಯಲ್ಲ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆ, ಯುವ ನಿಧಿ. ನಿಮಗೆ ಬೇಕಾಗಿರೋ ಗೃಹಜ್ಯೋತಿ, ಗೃಹಜ್ಯೋತಿ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಇಲ್ಲಿ ಗೃಹಜ್ಯೋತಿ ಯೋಜನೆಗೆ ನೋಂದಣಿಗೆ ಇಲ್ಲಿ ಕ್ಲಿಕ್ ಮಾಡಿ ಅಂತ ಒಂದಿದೆ. ಇನ್ನೊಂದು ಗೃಹಜ್ಯೋತಿ ಯೋಜನೆಯಿಂದ ಗೃಹಜ್ಯೋತಿ ಯೋಜನೆಯಿಂದ ಡಿಲಿಂಕ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ನಾವೀಗ ನೋಂದಣಿ ಇಲ್ಲ, ಡಿಲಿಂಕ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಇಲ್ಲಿ ಡಿಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ಗೃಹಜ್ಯೋತಿ ಯೋಜನೆ ನೋಂದಣಿ ಮಾಡ್ಕೊಳ್ಳುವಾಗ ಯಾವ ಯಾವುದೊಂದು ಆಧಾರ್ ಸಂಖ್ಯೆನ ಕೊಟ್ಟಿದ್ರಿ, ಆ ಒಂದು ಆಧಾರ್ ಸಂಖ್ಯೆನ ಕೊಡಬೇಕಾಗುತ್ತೆ. ಆವಾಗ ನಿಮ್ಮ ಡೀಟೇಲ್ಸ್ ಬರುತ್ತೆ. ಆಮೇಲೆ ನೀವು ಇಲ್ಲಿ ಡಿ ಲಿಂಕನ್ನು ಮಾಡ್ಕೋಬೋದು. ನಾನೀಗ ಹಾಕಿ ತೋರಿಸೋದಿಲ್ಲ. ಆನಂತರ ನೀವು ಮತ್ತೆ ನಿಮ್ಮ ಹೊಸ ಮನೆಗೆ, ಅಂದರೆ ನೀವೀಗ ಬಾಡಿಗೆ ಮನೆಯಲ್ಲಿ ಇರ್ತೀರ ಒಂದು ಮನೆಯಲ್ಲಿ, ಅಲ್ಲಿ ನೀವು ಗೃಹಜ್ಯೋತಿ ಯೋಜನೆಗೆ ಯೋಜನೆ ಫಲಾನುಭವಿ ಆಗಿರ್ತೀರ, ಅಪ್ಲೈ ಮಾಡಿ. ಈಗ ನೀವು ಬೇರೆ ಕಡೆ ಹೋಗಬೇಕು, ಬೇರೆ ಬಾಡಿಗೆ ಮನೆಗೆ ಅಥವಾ ಸ್ವಂತ ಮನೆಗೆ ಹೋಗಬೇಕು. ಆವಾಗ ನೀವು ಈ ಒಂದು ಆಪ್ಷನ್ ಮೂಲಕ ನಿಮ್ಮ ಒಂದು ಆಧಾರ್ ಸಂಖ್ಯೆನ ಹಾಕಿ ಇಲ್ಲಿ ನೀವು ಡಿಲಿಂಕ್ ಮಾಡಿ ಇಲ್ಲಿ ಕ್ಯಾನ್ಸಲ್ ಆದಮೇಲೆ ನೀವು ಮತ್ತೆ ಹೊಸ ಮನೆ ಆರ್ ಆರ್ ನಂಬರ್ ಎಲ್ಲ ಹಾಕಿ ನಿಮ್ಮ ಆಧಾರ್ ಸಂಖ್ಯೆನ ಹಾಕಿ ನೀವು ಮತ್ತೆ ಇಲ್ಲಿ ಹೊಸ ಮನೆಗೆ ಗೃಹಜ್ಯೋತಿ ಯೋಜನೆಯ ಫ್ರೀ ಕರೆಂಟನ್ನು ನೀವು ಪಡ್ಕೋಬೋದು.
ನೋಡಿದ್ರಲ್ಲ, ತುಂಬಾ ಸುಲಭ ಇದೆ. ಯಾವ ಥರ ನಾವು ಗೃಹಜ್ಯೋತಿ ಯೋಜನೆಗೆ ಅಪ್ಲಿಕೇಶನ್ ಹಾಕ್ತಾ ಇದ್ವಿ ಈ ಒಂದು ವೆಬ್ಸೈಟ್ ಮೂಲಕ, ಗ್ಯಾರಂಟಿ ಸ್ಕೀಮ್ ಅನ್ನೋ ವೆಬ್ಸೈಟ್ ಮೂಲಕ, ಅದೇ ಥರ ಇದರಿಂದ ಡೀಲಿಂಗ್ ಕೂಡ ಸುಲಭವಾಗಿ ಮಾಡ್ಕೊಳ್ಬೋದು. ಆಧಾರ್ ಕಾರ್ಡ್ ಮತ್ತು ಆರ್ ಆರ್ ನಂಬರ್ ಇದ್ದರೆ. ಸೊ ನೀವು ಈ ಒಂದು ಸ್ಕೀಮನ್ನು ಕ್ಯಾನ್ಸಲ್ ಕೂಡ ಮಾಡಿಕೊಂಡು ಮತ್ತೆ ಹೊಸದಾಗಿ ಹೊಸ ಮನೆಗೆ ಹೋಗಿ ಹೋದಾಗ ಅಲ್ಲಿ ನೀವು ಮತ್ತೆ ನಾರ್ಮಲಾಗಿ ಫಸ್ಟ್ನೇ ಆಪ್ಷನ್ ಇರುತ್ತಲ್ಲ ನೋಂದಣಿ ಮಾಡ್ಕೊಳ್ಳೋದು. ಸೊ ಅಲ್ಲಿ ನೀವು ನಿಮ್ಮ ಹೊಸ ಮನೆಯ ಒಂದು ಆರ್ ಆರ್ ಸಂಖ್ಯೆನ ಹಾಕಿ ಅಲ್ಲಿ ನೀವು ನೋಂದಣಿಯನ್ನು ಮಾಡ್ಕೋಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರೋ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನಿಮಗೆ ಸಿಗುತ್ತೆ. ಇದರಿಂದ ನಾನು ಕೊಡುವಂಥ ಮಾಹಿತಿನ ನೀವು ತಿಳ್ಕೊಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.